ಓಂ ಶಾಂತಿ. ಇವತ್ತು ನಾವೆಲ್ಲ ಒಂದು ಹೊಸ ಕಥೆಯನ್ನ ಕೇಳೋಣ. ಕತೆ ಮತ್ತು ವಿವರಣವನ್ನ ಪೂರ್ಣವಾಗಿ ಕೇಳಿ. ಒಂದಾನೊಂದು ಊರು. ಅಲ್ಲಿ ಸೋಮನಾಥ ಎಂಬ ವ್ಯಕ್ತಿ ಇದ್ದ. ಮನುಷ್ಯರಿಗಿರುವ ಸಹಜ ಕಷ್ಟ ನಷ್ಟಗಳು ಸೋಮನಿಗೂ ಇತ್ತು. ಆದರೆ ಸೋಮ ಆ ಆತುರಗಾರ, ತಾಳ್ಮೆ ಇಲ್ಲದ ವ್ಯಕ್ತಿ, ಧೈರ್ಯವಂತೂ ಮೊದಲೇ ಇಲ್ಲ. ಹೀಗಿರುವಾಗ ತನ್ನ ಮುಂದಿನ ಭವಿಷ್ಯದ ಬಗ್ಗೆ ಭಯ ಶುರುವಾಯಿತು. ಭಯದಿಂದ ಏನೇನೋ ಯೋಚನೆ ಮಾಡತೊಡಗಿದ. ಕೊನೆಗೆ ಜೀವನದ ಬಗ್ಗೆ ಭಯ ಅತಿಯಾಗಿ ಸಾಯಬೇಕು ಎಂದು ನಿರ್ಧಾರ ಮಾಡಿದ. ಅದರಂತೆ ಹೋಗಿ ನದಿಗೆ ಬಿದ್ದು ಬಿಟ್ಟ. ಅದೇ ಸಮಯದ ಸರಿಯಾಗಿ ನದಿಯ ಪಕ್ಕದಿಂದ ಶಿವಭಕ್ತ ಸನ್ಯಾಸಿಯೊಬ್ಬರು ಹೋಗುತ್ತಿದ್ದರು. ಸೋಮನನ್ನು ನೋಡಿದರು. ಸೋಮ ನದಿಯಲ್ಲಿ ಒದ್ದಾಡುತ್ತಾ ಮುಳುಗುತ್ತಿದ್ದ. ಸನ್ಯಾಸಿ ತಕ್ಷಣ ನದಿಗೆ ಧುಮುಕಿ ಸೋಮನನ್ನ ಕಾಪಾಡಿ ನದಿ ತೀರಕ್ಕೆ ಎಳೆದು ತಂದರು. ಇದೇನಪ್ಪಾ, ನದಿಯು ಭೀಕರ ರಭಸದಲ್ಲಿ ಹರಿಯುತ್ತಿದೆ, ಈ ಸಮಯದಲ್ಲಿ ಈಜುವುದು ಸರಿನಾ ಎಂದು ಸನ್ಯಾಸಿ ಕೇಳಿದರು. ಆಗ ಸೋಮ, ನಾನು ಸಾಯಬೇಕು ಎಂದೇ ನದಿಗೆ ಬಿದ್ದಿದ್ದು ಗುರುಗಳೇ, ಈ ದಟ್ಟ ದರಿದ್ರ ಬದುಕಿಗಿಂತ ಸತ್ತು ಹೋಗುವುದೇ ಮೇಲು ಎಂದು ನದಿಗೆ ಬಿದ್ದೆ ಎಂದು ಹೇಳಿ ಅಳತೊಡಗಿದ. ಆಗ ಗುರುಗಳು ಅವನ ತಲೆ ನೆವರಿಸಿ, ನಿನ್ನ ಸಮಸ್ಯೆ ಏನು, ಅದನ್ನಾದರೂ ಹಂಚಿಕೋ ಎಂದು ಕೇಳಿದರು. ಏನು ಹೇಳಲಿ ಗುರುಗಳೇ, ದೊಡ್ಡ ಸಮಸ್ಯೆ ಎಂದರೆ ನನ್ನ ಬಳಿ ಹಣವಿಲ್ಲ, ನನ್ನ ಹಿರಿಯರು ಆಸ್ತಿ ಮಾಡಿಲ್ಲ, ಕಷ್ಟಪಟ್ಟು ದುಡಿಯುವುದು ಎರಡು ಹೊತ್ತಿನ ಊಟಕ್ಕೆ ಸಾಲುತ್ತಿಲ್ಲ, ಅಲ್ಲಿ ಇಲ್ಲಿ ಸಾಲ ಮಾಡಿದ್ದೇನೆ, ಎಲ್ಲೂ ನೆಮ್ಮದಿ ಇಲ್ಲದೆ ನಾಳೆ ಏನು ಎಂಬ ಭಯದಲ್ಲೇ ಜೀವನ ಕಳೆಯುತ್ತಿದ್ದೇನೆ. ಇಂತಹ ಹೀನ ಬದುಕಿಗಿಂತ ಸತ್ತು ಹೋಗುವುದೇ ಉತ್ತಮ ಎನಿಸಿತು ಎಂದು ಹೇಳಿ ತನ್ನ ನೋವನ್ನ ತೋಡಿಕೊಂಡ. ಸರಿ, ನಡೆ, ನಮ್ಮ ಆಶ್ರಮಕ್ಕೆ ಹೋಗೋಣ ಎಂದು ಗುರುಗಳು ಸೋಮನನ್ನು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಬಂದರು. ಸೋಮ ಸ್ವಲ್ಪ ಸಮಯ ವಿಶ್ರಮಿಸಿದ ನಂತರ ಗುರುಗಳು ಆತನನ್ನ ಕರೆದು, ಸೋಮನಾಥ, ನಮ್ಮ ಬಳಿ ನಿನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆ, ಆದರೆ ಅದಕ್ಕೆ ಒಂದು ಷರತ್ತಿದೆ, ನೀನು ಒಪ್ಪುವೆಯಾ ಎಂದು ಕೇಳಿದರು.
ಗುರುಗಳೇ, ನೀವು ಏನೇ ಹೇಳಿದರೂ ನಾನು ಒಪ್ಪುವೆ, ಆ ಷರತ್ತೇನು ಎಂದು ಕೇಳಿದ. ನೋಡು ಸೋಮ, ನೀನು ಇಲ್ಲೇ ಇದ್ದು ಒಂದು ವರ್ಷದವರೆಗೂ ನಮ್ಮ ಆಶ್ರಮದ ಸೇವೆ ಮಾಡಿದರೆ ನಾನು ನಿನಗೆ ಒಂದು ಮಡಿಕೆ ಕೊಡುವೆ. ಅದು ಅಂತಿಂತ ಮಡಿಕೆ ಅಲ್ಲ, ನೀನು ಕೇಳಿದ ಪ್ರತಿಯೊಂದನ್ನು ದಯಪಾಲಿಸುವ ಮಡಿಕೆ. ಅದೇ ನೀನು ಇಲ್ಲೇ ಇದ್ದು ಎರಡು ವರ್ಷಗಳ ಕಾಲ ನಮ್ಮ ಸೇವೆ ಮಾಡಿದರೆ ನಾನು ನಿನಗೆ ಆ ಮಡಿಕೆಯನ್ನ ತಯಾರಿಸುವ ವಿಧಿ ವಿಧಾನವನ್ನ ಹೇಳಿಕೊಡ್ತೀನಿ. ಹಾಗೆ ನೆನಪಿರಲಿ, ಒಂದು ಬಾರಿ ನೀನು ತೆಗೆದುಕೊಂಡ ಮಡಿಕೆ ಒಡೆದು ಹೋದರೆ ಅಲ್ಲಿವರೆಗೆ ನೀನು ಪಡೆದುಕೊಂಡಿದ್ದೆಲ್ಲವೂ ಮಾಯವಾಗಿ ಬಿಡುತ್ತೆ. ಸ್ವಲ್ಪ ಯೋಚಿಸಿ ನಿರ್ಧರಿಸು ಎಂದು ಹೇಳಿದರು. ಆಗ ಸೋಮ, ಸರಿ ಗುರುಗಳೇ, ಇಲ್ಲೇ ಇದ್ದು ಆಶ್ರಮದ ಸೇವೆ ಮಾಡುತ್ತೇನೆ ಎಂದು ಒಪ್ಪಿಕೊಂಡ. ಅಂದಿನಿಂದ ಆತನ ಸೇವೆ ಪ್ರಾರಂಭವಾಯಿತು. ದಿನಗಳು ಕಳೆದವು, ತಿಂಗಳುಗಳು ಕಳೆದವು, ಸರಿಯಾಗಿ ಒಂದು ವರ್ಷವಾಯಿತು. ಸೋಮ ಗುರುಗಳ ಬಳಿಗೆ ಬಂದು, ಗುರುಗಳೇ, ಇನ್ನು ನನ್ನಿಂದ ಆಗುತ್ತಿಲ್ಲ. ನನಗೂ ಮದುವೆ, ಮಕ್ಕಳು, ಸಂಸಾರ ಹೀಗೆ ಆಸೆಗಳಿವೆ. ನೀವು ಹೇಳಿದಂತೆ ಒಂದು ವರ್ಷ ಸೇವೆ ಮಾಡಿದ್ದೇನೆ. ದಯವಿಟ್ಟು ಆ ಮಡಿಕೆಯನ್ನ ಕೊಡಿ, ಅದು ಒಡೆದು ಹೋಗದಂತೆ ತುಂಬ ಜೋಪಾನವಾಗಿ ಇಟ್ಟುಕೊಳ್ತೇನೆ ಎಂದು ವಿನಂತಿಸಿಕೊಂಡ. ಗುರುಗಳು ಮುಗುಳ್ನಕ್ಕರು. ಸರಿ ಎಂದು ಹೇಳಿ ಒಂದು ಮಡಿಕೆಯನ್ನ ಸೋಮನಿಗೆ ಕೊಟ್ಟು ಕಳುಹಿಸಿದರು. ಸೋಮ ಸಂತೋಷದಿಂದ ಮಡಿಕೆಯೊಂದಿಗೆ ತನ್ನ ಊರಿಗೆ ಮರಳಿದ. ಆತನಿಗೆ ಏನೇನು ಬೇಕು ಎನಿಸುತ್ತೋ ಎಲ್ಲವನ್ನು ಆತ ಮಡಿಕೆಯ ಸಹಾಯದಿಂದ ಪಡೆದುಕೊಂಡ. ಮನೆ, ಹಣ, ವಾಹನ, ಆಹಾರ ಹೀಗೆ ಆತನ ಸುಖ ಭೋಗಕ್ಕೆ ಬೇಕಾಗಿರುವ ಎಲ್ಲವನ್ನ ಪಡೆದುಕೊಂಡ. ಎಲ್ಲವೂ ಇರುವ ಆತನಿಗೆ ಕೆಲಸ ಮಾಡುವ ಅಗತ್ಯವೇ ಇರಲಿಲ್ಲ. ಈಗ ನಶೆ ಮಾಡುವುದನ್ನ ಕಲಿತ ಸದಾ ಮನೋರಂಜನೆ ಬಯಸತೊಡಗಿದ. ಹೀಗೆ ಇರುವಾಗ ಒಂದು ದಿನ ಮಡಿಕೆಯನ್ನ ಒಂದು ಜಾಗದಿಂದ ಬೇರೆ ಕಡೆ ಇಡಬೇಕಾದರೆ ಕೆಳಗೆ ಬಿದ್ದು ಒಡೆದು ಹೋಗುತ್ತದೆ. ಆ ಕ್ಷಣದಲ್ಲಿ ಆತ ಪಡೆದುಕೊಂಡಿರುವುದೆಲ್ಲವೂ ಮಾಯವಾಗಿ ಬಿಡುತ್ತದೆ. ಈಗ ಏನು ಮಾಡುವುದು ಎಂದು ತೋಚಲಾರದೆ ತಲೆಯ ಮೇಲೆ ಕೈ ಇಟ್ಟುಕೊಂಡು ಕುಳಿತುಕೊಂಡ. ಅಯ್ಯೋ ದೇವರೇ, ಇನ್ನೊಂದು ವರ್ಷ ಆಶ್ರಮದಲ್ಲಿ ಇದ್ದು ಆ ಮಡಿಕೆ ಮಾಡುವ ವಿಧಿ ವಿಧಾನವನ್ನ, ಮಂತ್ರವನ್ನ ಕಲಿತಿದ್ದರೆ ಚೆನ್ನಾಗಿತ್ತು ಎಂದು ಚಿಂತಿಸತೊಡಗಿದ.
ಪ್ರೀತಿಯ ಮಿತ್ರರೇ, ಈ ಚಿಕ್ಕ ಕತೆ ಎಷ್ಟು ಅರ್ಥಪೂರ್ಣವಾಗಿದೆ ಅಲ್ವಾ? ಜೀವನದಲ್ಲಿ ಏನಾದರೂ ದೊಡ್ಡದಾದ ಉತ್ತಮವಾಗಿರುವುದನ್ನ ಸಾಧಿಸಬೇಕು ಅಂದ್ರೆ ಮನುಷ್ಯನಲ್ಲಿ ಇರಬೇಕಾದ ಮೂಲಭೂತ ಲಕ್ಷಣಗಳು ಎಂದರೆ ಧೈರ್ಯ ಮತ್ತು ತಾಳ್ಮೆ. ನೆನಪಿರಲಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಈ ಕಥೆಯನ್ನ ಕೇಳಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.